ಕತ್ತಿಯಲ್ಲಿ ಇಡಂತ ಹೇಳು, ಇಟ್ಟೆ. ತಿರುಗಿ ನಿಲ್ಲ ಅಂದ್ರು, ತಿರುಗಿ ನಿಂತೆ, ತೆಗೆದು ತೊಳೆದೇ ಬಿಟ್ರು.
ಹಾ.
ಹೀಗಾಗಿ ರಂಗಸ್ಥಳಕ್ಕೆ ಹೋಗಿ ಬಿದ್ದೆ. ನಾನು ಆ ದಿವಸ ಮಲ್ಕೊಂಡು ಜೋರು ನಿದ್ದೆ ಬಂದೋಯ್ತು ನನಗೆ.
ಹಾ
ನಮಗೆ ನಾವು ಶಿಥಿಲ ಬಲಕ್ಕೆ ಹೋಗ್ಬೇಕು, ಆ ವೇಷ ಮಾಡ್ಕೊಂಡು ಮನ್ಕೊಂಡೆ. ಅಂದರೆ ತಡ ಮಾಡೋದಲ್ಲ, ಬಾಣದ ಕಡ್ಡಿ ಪಟ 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 ಕೊಟ್ಬಿಟ್ರು.
ಹಾ
ಒಟ್ಟು ಎದ್ದು ಓಡಿಬಿಟ್ಟೆ ನಾನು.
ಹಾ.
ಆಯ್ತು, ಶಾಲೆ ಆಯ್ತಲ್ಲ ಅಲ್ಲಿಗೆ.
ಅಲ್ಲಿಗೆ
ಹೌದು, ಶಾಲೆ ಮುಕ್ತಾಯ ಆಯ್ತು. ನಮ್ದು ವಿದ್ಯಾರ್ಥಿ ಜೀವನ ಅಲ್ಲಿಗೆ ಆಯ್ತು.
ಹಾ.
ಆಮೇಲೆ ಎಲ್ಲ ಆಚೆ ಈಚೆ ಮಾರಿ ಬಲೆ ಎಲ್ಲ ಬಿಡ್ತಾ ಇದ್ರು. ಅಲ್ಲೇ ಎಲ್ಲ ನಾವು ಸಹ ಮೀನೆಲ್ಲ ಮಕ್ಕಳೊಟ್ಟಿಗೆ ತೆಗ್ಲಿಗೆ ಹೋಗಿ ಹೌದು, ಹಾಗೆ ಹೌದೌದು, ಹಾಗೆ ಜೀವನ ಸಾಗಿಸ್ತಾ ಇತ್ತು.
ಹೆಕ್ಕಿ. ಹಾ, ಹೆಕ್ಕಿದ ಮೀನನ್ನು ಮಾರಾಟ ಮಾಡಿ. ಹಾ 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 ಹಾ.
ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಯಕ್ಷಗಾನ ಎಲ್ಲ ಆಗ್ತಾ ಇತ್ತು.
ಹಾ, ನಿಮ್ಮ ಪರಿಸರದಲ್ಲಿ.
ಹೌದೌದು, ಈ ಯಕ್ಷಗಾನ ನೋಡ್ಲಿಕ್ಕೆ ಹೋಗುವ ಹವ್ಯಾಸ ತುಂಬಾ ಇತ್ತು.
ಹಾ ಹಾ
ಆವಾಗ್ಲೇ ಯಕ್ಷಗಾನದ ಬಗ್ಗೆ ಭಾರಿ ಒಂದು ಚಟ ಇತ್ತು.
ಹಾ. ಆಚೆ ಕಡೆಯಲ್ಲಿ 4ನೇ ತರಗತಿ ವಿದ್ಯಾಭ್ಯಾಸ ಮುಗೀತು.
ಮುಗಿಯಿತು
ಈಚೆ ಕಡೆಯಲ್ಲಿ ಮಾರಿ ಬಲೆ ಎಲ್ಲ ಬಿಟ್ಟರೆ ಅಲ್ಲಿ ಎಲ್ಲ ಒಂದು ಮೀನನ್ನ ಸಂಗ್ರಹಿಸಿಕೊಂಡು ಮಾರಾಟ ಮಾಡಿ ಬದುಕನ್ನು ಕಟ್ಟಿಕೊಳ್ಳುವಂತ ತಾಯಿಗೊಂದು ಹೆಲ್ಪ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಆ ಹೊತ್ತಿಗಾಗಲೇ ಮನೆ ಪರಿಸರದಲ್ಲೆಲ್ಲ ಯಕ್ಷಗಾನ.
ಹೌದೌದು ಹೌದೌದೌದೌದು, ತುಂಬಾ ಆಸಕ್ತಿ ಆ ಯಕ್ಷಗಾನದ ಬಗ್ಗೆ.
ಹಾ
ಇಲ್ಲಿ ಯಕ್ಷಗಾನ ಎಲ್ಲ ನೋಡ್ಕೊಂಡು ಮರು ದಿವಸ ಮಕ್ಕಳ ಆಟ ಆಡುವಾಗ ನಾವು ರಾತ್ರಿ ನೋಡಿದ್ದನ್ನ ಹಗಲು ನಾವು ನಾಲ್ಕು ಮಕ್ಕಳೆಲ್ಲ ಒಟ್ಟಾಗಿ ಅದನ್ನ ಮಾಡಿ ಅದು ಡಬ್ಬಿ ಹಿಡ್ಕೊಂಡು ಬಡಿಯುವುದು, ಈ ಮುಸಿ ಮುಸಿ ಎಲ್ಲ ಹಚ್ಕೊಳ್ಳುವುದು, ಅದು ಕಾಗದದ ಕಿರೀಟ ಮಾಡ್ಕೊಂಡು ಕಟ್ಕೊಂಡೆಲ್ಲ ಆಟ ಆಡ್ತಾ ಇತ್ತು.
ಹಾ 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 ಹಾ. ನಾವೇ ವೇಷಗಳಾಗಿ ಹಾ, ಬಂಡಗಾರಿಕೆ ಎಲ್ಲ ಮಾಡಿ. ಹಾ ಹಾ.
ಹೀಗೆ ದಿನ ಆಯ್ತು. ಆದ್ರೆ ಹೊತ್ತಿನ ತುತ್ತಿಗೂ ಗತಿ ಇರ್ಲಿಲ್ಲ. ದಿನಕ್ಕೆ ಒಂದು ಊಟ ಸಿಕ್ಕಿದ್ರೆ ನಮಗೆ ದೇವರೇ ಕೊಟ್ಟದ್ದು ಅಂತ ಹೇಳ್ಬೇಕು ಅವಾಗ, ಅಂತ ಕಾಲ.
ಒಂದು ಅಂತಹ ಕಾಲ. ಹಾ
ಹಾಗೆ ನಮ್ಮ ಪಕ್ಕದ ಮನೆಯಲ್ಲಿ ನನಗೆ ಭಾವ ಆಗ್ಬೇಕು ಅವರು, ದೂರದಿಂದ ಮೊಳಹಳ್ಳಿ ಹಿರಿಯ ನಾಯಕರ ಮನೆ ಇತ್ತು, ಹೆಂಡತಿಯ ಮನೆ ನಮ್ಮ ಪಕ್ಕದ ಮನೆಯವರ ಮನೆ.
ಹಾ ಹಾ ಹಾ. ನಿಮ್ಮ ಮನೆಯ ಪಕ್ಕದಲ್ಲಿ.
ಹೌದೌದು, ನಾವು ಅನ್ನ ಇಲ್ಲದೆ ಇದ್ರಲ್ಲಿ ಅಲ್ಲಿ ಹೋಗಿ ಊಟ ಮಾಡಿದ್ದೇವೆ.
ಹಾ ಹಾ ಹಾ.
ಅಲ್ಲೆಲ್ಲ ಊರಿಗೂ ಕಷ್ಟ ಇತ್ತು ಅವಾಗ, ತುಂಬಾ ಕಷ್ಟ ಇತ್ತು. ಕಡೆಗೆ ಒಂದು ದಿವಸ ಅವರು ಹೀಗೆ ನಮ್ಮ ಮನೆಗೆ ಬಂದವರು. ನಾನು ಅವಾಗ ಭಾರಿ ತೆಳ್ಳಗಿದ್ದೆ, ಏನು ನಿಲ್ಲುವಷ್ಟು ಚೈತನ್ಯ ಇಲ್ಲದೆ ಇದ್ದ ಮಟ್ಟದಲ್ಲಿದ್ದೆ ನಾನು.
ಕ್ಷೀಣದೇಹ. ಹಾ ಹಾ.
ಆಟ ಎಲ್ಲ ಆಡ್ತಾ ಇದ್ದೆ, ನೋಡುವುದಕ್ಕೆ ಮಾತ್ರ ಯಾರಾದ್ರು ನೋಡಿದ್ರೆ ಹೌದೌದು ಹೌದು.
ಬಡಕಲ್ದೇಹ. ಹಾ
ಅದೆಲ್ಲ ನೋಡಿದವರು ಮೊಳಹಳ್ಳಿ ಹಿರಿಯ ನಾಯಕರು ನಮ್ಮ ಅಮ್ಮನಲ್ಲಿ ಹೇಳಿದರು,
ಹಾ
ಇವನಿಗೆ ಮೇಳಕ್ಕೆ ನಾನು ಕರ್ಕೊಂಡು ಹೋಗ್ತೇನೆ, ಬೇರೆ ಏನಲ್ಲದೆ ಇದ್ರು ಎರಡು ಹೊತ್ತು ಊಟ ಆದ್ರೂ ಒಳ್ಳೇದು ಸಿಗ್ತದೆ ಅಲ್ಲಿ, ಸ್ವಲ್ಪ ಅವ ಜೀವದಲ್ಲಿ ಆದ್ರೂ ಸುಧಾರಿಸ್ಲಿ ಅಂತ.
ಹಾ ಹಾ. ಜೀವದಲ್ಲಾದ್ರೂ ಸ್ವಲ್ಪ ಒಂದು ಸುಧಾರಿಸ್ಲೆ.
ನಮ್ಮಮ್ಮ ಆಯ್ತು ಅಂತ ಹೇಳಿ,
ಹೌದು, ತನ್ನ ಮಗನಿಗೆ ಎರಡು ಹೊತ್ತಿನ ಊಟ ಸಿಗ್ತದೆ ಒಂದು ಸೌಭಾಗ್ಯ ಆ ಕಾಲಕ್ಕೆ.
ಹೌದು ಹೌದು, ನಾಡದ ಸೇವೆ ಉಂಟು, ಕರ್ಕೊಂಡು ಬಂದು ಅಲ್ಲಿಗೆ ಬಿಡಿ ಅಂತ ಹೇಳಿದ್ರು.
ಹಾ ಹಾ
ನನ್ನ ಮಾವನನ್ನ ಅಮ್ಮ ಮಾವನೆಲ್ಲ ಹೇಳಿ ಕರ್ಕೊಂಡು ಹೋದ. ಬಟ್ಟೆಯೂ ಇರ್ಲಿಲ್ಲ ಅಲ್ಲಿ. ಕೋಟದಲ್ಲಿ ಹಂದಿಯರ ಮಳಿಗೆ ಅಂತ ಹೇಳ್ಬಿಟ್ಟು, ಬಾಬುರಾಯರ ಮಳಿಗೆ ಅಂತ ಹೇಳಿ ಟೊಪ್ಪಿಯವರು, ಅಲ್ಲಿ ಕರ್ಕೊಂಡು ಹೋಗಿ ಒಂದು ಅಂಗಿ ಒಂದು ಚಡ್ಡಿ ಅವ್ರ ಹತ್ರ ಸಾಲ ತೆಗೆಸಿ ನಮ್ಗೆ ಅಲ್ಲಿಯೇ ಹಾಕಿಸಿ ಮಾವನ ಜೊತೆಲಿ ಕಳಿಸಿದ್ರು.
ಹಾ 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 ಹಾ. ಮಾವನ ಜೊತೆಗೆ ಮೇಳಕ್ಕೆ ಅಂತ ಮಂದಾರ.
ಹೌದು, ಮಂದಾರ್ತಿ ಹೋಗ್ಬೇಕಿದ್ರೆ ಅವಾಗ ಬನ್ನೇರು ಗಟ್ಟೆಯಲ್ಲಿ ಇಳಿದು ಬಸ್ ಇರ್ಲಿಲ್ಲ.
ಹಾ.
1.5-2 ಕಿಲೋಮೀಟರ್ ನಡ್ಕೊಂಡು.
ಅಂದು ತುಂಬಾ ಕಷ್ಟ ಇತ್ತು. ಇಂದು ಆಗಬಹುದು, ಅಥವಾ ಇಂದು ಯಕ್ಷಗಾನ ಎಲ್ಲಿಯೋ ಕಳಿ ತಪ್ತಾ ಇದೆ ಎನ್ನುವಂತ ಮನೋಭಾವನೆ ಏನಾದ್ರೂ ತಮ್ಮ ಅಭಿಪ್ರಾಯಗಳಿದೆಯಾ?
ನಿಜವಾಗಿ ಹೌದು, ಅಂದಿಗೂ ಇಂದಿಗೂ ಯಕ್ಷಗಾನದಲ್ಲಿ ತುಂಬಾ ಬದಲಾವಣೆಗಳಿವೆ.
ಹಾ ಹಾ.
ಆವಾಗ ಯಕ್ಷಗಾನದಲ್ಲಿ ನಾವು ಕಲಿಬೇಕಿದ್ರೆ ಅವರ ಜೊತೆಯಲ್ಲೇ ಇದ್ದು ಅವರ ಸೇವೆಯನ್ನ ಮಾಡಿ ನಾವು ಕಲಿಬೇಕು. ಹಿರಿಯ ಕಲಾವಿದರ ಸೇವೆಯನ್ನ ಮಾಡಿ ನಾವು ಕಲಿಬೇಕು.
ಹಿರಿಯ ಕಲಾವಿದರು
ಆ ಸೇವೆ ಮಾಡಿದ್ದರಿಂದಲೇ ಫಲ ನಾವೀಗ ಅನುಭವಿಸ್ತಾ ಇರುವುದು.
ಖಂಡಿತವಾಗಿ.
ಚೌಕಿಯಲ್ಲಿ ಏನ್ ಹೇಳ್ತಿದ್ರು ಅದನ್ನ ಬಿಡದೆ ರಂಗಸ್ಥಳದಲ್ಲಿ ಹೇಳಿ ಬರ್ತಿದ್ದೆ. ಅದನ್ನು ಕಂಡು ಖುಷಿ ಪಟ್ಟವರು ತುಂಬಾ ಜನ ಇದ್ದಾರೆ.
ಈ ಹುಡುಗನಿಗೆ ಒಂದು ಹೇಳಿದ್ರೆ ಅದನ್ನು ಖಂಡಿತ ಪ್ರಸ್ತುತಪಡಿಸ್ತಾನೆ, ಅಷ್ಟು ಗ್ರಹಿಸ್ತಾ ಇದ್ದೀರಿ.
ಹೌದು ಹೌದೌದು. ಅಲ್ಲ ಅಂದ್ರೆ ನಮ್ಗೆ ಆವಾಗ ಹೇಳಿಕೊಟ್ಟದ್ದು ಹೇಳುದು ಬಿಟ್ಟರೆ ಅದ್ರ ಅರ್ಥ ನಮ್ಗೆ ಗೊತ್ತಿರೋದಿಲ್ಲ.
ಹಾ
ಈ ಮಂದರ್ತಿ ಮೇಳದಲ್ಲಿ ರೇಣುಕ ಮಹಾತ್ಮೆ ಆಗ್ತಾ ಇತ್ತು. ಆವಾಗ ಭಯಂಕರ ಜಮದಗ್ನಿ ಕೋಡಿ ಶಂಕರಗಾಣಿಗಳು, ನಾನು ಸಣ್ಣಕ್ಕಿದ್ದವರು.
ಹಾ
ಆ ಮಕ್ಕಳು ಮಾಡ್ಬೇಕು, 4 ಮಕ್ಕಳು, ಸುತಾಪ ಸುಮವಸು ಬೃಹತ್ ಬಾಣ ಅಂತ.
ಹಾ
ನನ್ನ ಲಾಸ್ಟ್ ಬೃಹತ್ ಬಾಣ ವೇಷ.
ಹಾ
ಈ ಹೆರಿಂಜಾಲು ಸುಬ್ಬಣ್ಣಣ್ಣ ಅಂತ ಹೇಳಿ ಒಬ್ರು ಅವರು ರೇಣುಕೆ ಮಾಡಿದ್ರು. ಅವ್ರು ನಮಗೆ ಚೌಕಿಯಲ್ಲೇ ಹೇಳಿಕೊಟ್ಟಿದ್ದಾರೆ.
ಹಾ
ನೀನು ಇವತ್ತು ಕೋಡಿಯವರ ಜಮದಗ್ನಿ ಕರೆದಾಗ ಹೋಗಿ ಹೇಳ್ತಾರಲ್ಲ, ಅಮ್ಮನ ತಲೆ ಕಡಿ ಅಂತ ಹೇಳ್ತಾ ಇದ್ದಾರೆ.
ಹಾ
ಆವಾಗ ನೀನ್ ಹೇಳ್ಬೇಕು, 9 ತಿಂಗಳು ಹೊತ್ತು ಹೊತ್ತು ಸಾಕಿ ಸಲಹಿದ ತಾಯಿಯ ತಲೆಯನ್ನ ನಾನು ಕಡಿಯುವುದಿಲ್ಲ, ಒಂದು ವೇಳೆ ನಿನ್ನ ತಲೆಯನ್ನೇ ಕಡಿತೇನೆ ಅಂತ ಹೇಳುದು.
ಹಾ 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 ಹಾ
ಅಂದ್ರೆ ಅವರ ನಾ ಹೇಳದ್ದು ಹೇಳಿಕೊಟ್ಟಂಗೆಲ್ಲ ಹೇಳ್ತಲ್ಲ, ಆ ರೀತಿಯಲ್ಲಿ ಅವ್ರು ನಮ್ಗೆ ಹಾಗೆ ಹೇಳಿಕೊಟ್ಟದ್ದು.
ಹಾ ಹಾ ಹಾ
ಇವರು ನಿನ್ನ ತಲೆ ಕಡಿತೀನಿ ನಮಗೂ ಜಮದಗ್ನಿ ಅವರು ಮೊದಲೇ ಸಿಟ್ಟಿನವರು, ಅವರಿಗೆ ಸಿಟ್ಟು ಬಂತು.
ಹಾ ಹಾ
ಕತ್ತಿಯಲ್ಲಿ ಇಡಂತ ಹೇಳು, ಇಟ್ಟೆ, ತಿರುಗಿ ನಿಲ್ಲ ಅಂದ್ರೆ ತಿರುಗಿ ನಿತ್ತೆ, ತೆಗೆದು ತೊಳೆದೇ ಬಿಟ್ರು.
ಹಾ.
ಹೀಗಾಗಿ ರಂಗಸ್ಥಳಕ್ಕೆ ಹೋಗಿ ಬಿದ್ದೆ. ಅಲ್ಲ, ಅದೆಲ್ಲ ನಾನು ಅದರಿಂದ ನಾನು ಯಾವ ನೋವನ್ನು ಪಡ್ಲಿಲ್ಲ, ಸಮಾಧಾನ ಪಟ್ಟಿದ್ದೇನೆ.
ಒಳ್ಳೆ ನಾನು ಹೇಳಿ ಬಂದಿದ್ದೇನಲ್ಲ, ಇವರು ಹೇಳಿಕೊಟ್ಟದ್ದನ್ನ ಚಾಚೂ ತಪ್ಪದೆ ಒಂದು ಕೊನೆಯ ವಾಕ್ಯವನ್ನು ಬಿಡದೆ ಹೇಳಿದ್ದೇನಲ್ಲ.
ಹಾ, ಹೌದೌದೌದು.
ಹಾ, 9 ತಿಂಗಳು ಹೊತ್ತು ಹೆತ್ತಂತ ನನ್ನ ತಾಯಿಯನ್ನು ಕೊಲ್ಲಾರೆ ನಿಮ್ಮನ್ನಾದ್ರೂ ಕಡಿದೇನು ಇಂಥದ್ದು.
ಹೌದೌದು. ಮತ್ತೆ ಸಾಲಿಗ್ರಾಮ ಮೇಳದಲ್ಲಿ
ಹಾ
ನಾಗಶ್ರೀ ಪ್ರಸಂಗ ಆಗ್ತಾ ಇತ್ತು.
ಹಾ
ಆವಾಗ ಶೈಥಲ್ಯನ ವೇಷ ಮಾಡುದು ಗೋಪಾಲಾಚಾರ್ಯ,
ಹಾ
ನಾನು ನಿತ್ಯವೇಷ ಮಾಡ್ತಾ ಇದ್ದವ. ಶಿರಿಯಾರ ಮಂಜು ನಾಯಕರು, ನಮ್ಮ ರಂಗಸ್ಥಳದಲ್ಲಿ ಹೇಳಿಕೊಟ್ಟದೆಲ್ಲ ಹೇಳ್ತಾ ಅಂತ ಹೇಳ್ತಾರಲ್ಲ ಅವರು.
ಖಂಡಿತ ನೆನಪಿಸ್ಕೊ.
ಇಲ್ಲಿ ನಮ್ಮ ಕೋಟ ಇಲ್ಲಿ ಆನಂದ್ ಕುಂದರ್ ಮನೆ ಎದುರುಗಡೆ ಆಟ ಇದ್ದಿತ್ತು ನಮ್ದು ಆವಾಗ ಸಣ್ಣಕ್ಕಿರುವಾಗ.
ಹಾ ಹಾ
ಅಲ್ಲಿ ನಾಗಶ್ರೀ ಪ್ರಸಂಗ ಇಟ್ಟಿದ್ರು.
ಹಾ
ಮಂಜು ನಾಯಕರು ಒಂದು 15 ದಿವಸದ ಮೊದಲೇ, ಬಾರ ನಿಮ್ ಮನೆ ಹತ್ರ ಆಟ ಇತ್ತಲ್ಲ,
ಹಾ
ಏನಂತ ಇದೆ, ನಿತ್ಯೇಶ ಬಾಲಗೋಪಾಲ ವೇಷ ಮಾಡಿ ಮುಗಿಸುದ ಅಂತಾರೆ, ಮನೆ ಹತ್ರ ಅಂತ ಮಾಡೋಕಿತ್ತ, ನಾಡ್ದಿಗೆ ನೀನು ಈ ಶೈಥಲ್ಯನ ವೇಷ ಮಾಡ್ಬೇಕು ಮನೆ ಹತ್ರ ಆಟದ ದಿವಸ.
ಹಾ
ಸರಿ ಗೋಪಾಲ ಮಾಡುವುದನ್ನು ನೋಡ್ಬೇಕು ಒಂದು ದಿವಸ ಬಿಡುತ್ತೆ.
ಹಾ
ಯಾವಾಗ ದಿವಸ ನಾಗೇಶ್ವರ 15 ದಿವಸ ಮೊದಲು ಹೇಳಿದ್ರು.
ಅದೇ ಪ್ರಸಂಗ. ಹಾ ಹಾ ಹಾ
ನೋಡ್ತಾ ಇದ್ದೆ ನಾನು, 3-4 ದಿವಸ ನೋಡಿದೆ. ಕಡೆಗೆ ಒಂದ್ ದಿವಸ ನಿದ್ರೆ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ.
ಹಾ
ಎಷ್ಟೊತ್ತವರೆಗೆ ಕೂತ್ಕೊಂಡೆ. ಆ ವೇಷ ಹೋಗಿ ಸ್ವಲ್ಪ ಮೊದಲು ಬಂದು ಮಲ್ಕೊಂಡೆ, ಜೋರ್ ನಿದ್ದೆ ಬಂದು.
ಹಾ
ಇವರು ಶುಭ್ರಾಂಗನ ಮಾಡ್ಕೊಂಡಿದ್ದೆ ಇದು ಇದ್ದ ಹತ್ರ, ಅವ್ರ ದಿವಸ ಕಾಂತನ ಕಾಂತನ ಇಲ್ಲ ಅಂತ ಹೇಳಿ.
ಹಾ ಹಾ
ನಾನು ಆ ದಿವಸ ಮಲ್ಕೊಂಡು ಜೋರು ನಿದ್ದೆ ಬಂದೋಯ್ತು ನನಗೆ.
ಹಾ
ನಮಗೆ ನಾವು ಶಿಥಿಲ ಬಲಕ್ಕೆ ಹೋಗ್ಬೇಕು, ಆ ವೇಷ ಮಾಡ್ಕೊಂಡು ಮಲ್ಕೊಂಡಿದ್ದೆ. ಅಂದರೆ ತಡ ಮಾಡೋದಲ್ಲ, ಬಾಣದ ಕಡ್ಡಿ ಪಟ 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 ಕೊಟ್ಬಿಟ್ರು.
ಹಾ
ಒಟ್ಟು ಎದ್ದು ಓಡಿಬಿಟ್ಟೆ ನಾನು.
ಹಾ
ಅದೊಂದು ಅಲ್ಲ, ಅದ ಅಲ್ಲ, ಆ ಅನುಭವ ಅಂದ್ರೆ ಅದು ನನಗೆ ಸಿಹಿ ಅನುಭವವೇ ಅದು.
ಅನುಭವ. ಹಾ ಹಾ ಹಾ
ಯಾಕೆ ಕೇಳಿದ್ರೆ ಅದರಿಂದ ನಾನು ಪ್ರಥಮವಾಗಿ ಸಾಲಿಗ್ರಾಮ ಮೇಳದಲ್ಲಿ ಶೈಥಿಲ್ಯನಂತ ಒಂದು ಪದ್ಯದ ವೇಷ ಮಾಡ್ಕೊಂಡು ರಂಗಸ್ಥಳದಲ್ಲಿ ಅವ್ರು ಹೇಳಿದ್ದನ್ನ ಹೇಳಿ ಬಂದೆ ಅನ್ನುವ ಒಂದು ಹೆಮ್ಮೆ ಇತ್ತು ನನಗೆ.
ಖಂಡಿತ.
ಇದಕ್ಕೆ ಕಾರಣ ಮಂಜುನಾಯಕರು ಅವರ ಶಿಕ್ಷಣ ಮತ್ತೆ ಶಿಕ್ಷೆ ಎರಡು.
ಶಿಕ್ಷೆ ಖಂಡಿತವಾಗಿ ಖಂಡಿತವಾಗಿ. ಹಾ.
ಅದೆಲ್ಲ ಒಂದು ನೆನಪಿಸುವಂತ ಒಂದು ಸಂದರ್ಭಗಳೇ ಇವಾಗ ನಾವು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.